ಸ್ವತಂತ್ರ ಅಭ್ಯರ್ಥಿಯಾಗಿ ಈಶ್ವರಪ್ಪನವರು ಚುನಾವಣಾ ಅಭ್ಯರ್ಥಿಯಾಗಿದ್ದು, ಅದರಂತೆ ಏಪ್ರಿಲ್ ಹನ್ನೆರಡರಂದು ನಾಮಪತ್ರ ಸಲ್ಲಿಸಲಾಗ್ತಾ ಇದೆ ಎಂದು ಮಾಜಿ ಕಾರ್ಪೊರೇಟರ್ ವಿಶ್ವಾಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೋದಿ ಸ್ಪರ್ಧೆ ಬೇಡ ಅಂದ್ರೂ ಸ್ಪರ್ಧಿಸುವುದಾಗಿ ಈಶ್ವರಪ್ಪ ತೀರ್ಮಾನಿಸಿದ ಮೇಲೆ ಮತ್ತೆ ದೆಹಲಿಗೆ ಹೋದಾಗ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಲು ಸಾಧ್ಯವಿಲ್ಲವೆಂದಾಗ ವಾಪಸ್ಸಾಗಿ ತಮ್ಮ ಸ್ಪರ್ಧೆಯನ್ನ ಈಶ್ವರಪ್ಪನವರು ಗಟ್ಟಿ ಮಾಡಿದರು. ಏಪ್ರಿಲ್ ಹನ್ನೆರಡರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ರಾಮಣಶೆಟ್ಟಿ ಪಾರ್ಕ್ನಿಂದ ಮೆರವಣಿಗೆ ಆರಂಭಿಸಿ ಗೋಪಿ ವೃತ್ತದಲ್ಲಿ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿದೆ. ವೇದಿಕೆಗೆ ಅವಕಾಶವಿಲ್ಲ, ವಾಹನದಲ್ಲಿ ಸ್ಪೀಕರ್ ಬಳಸಿ ಈಶ್ವರಪ್ಪನವರು ಭಾಷಣ ಮಾಡಲಿದ್ದಾರೆ. ನಂತರ ನಾಮಪತ್ರ ಸಲ್ಲಿಸಲಾಗುವುದು. ಪಕ್ಷದ ಶುದ್ಧೀಕರಣ ಮಾತನಾಡಿರುವ ಈಶ್ವರಪ್ಪ, ಈ ಬಾರಿ ಚುನಾವಣೆಯಲ್ಲಿ ಎರಡೂವರೆ ಲಕ್ಷ ಮತಗಳಿಂದ ಗೆಲ್ಲಿಸಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಎಲ್ಲ ಸಮಾಜ ಮುಖಂಡರು ಈ ಮೆರವಣಿಗೆಯಲ್ಲಿ ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು.
ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ಲಬೇಕೋ ಬೇಡೋ ಅಂತೇಳಿ ಒಂದು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಜನಾಭಿಪ್ರಾಯವನ್ನು ತಗೋಬೇಕು ಅಂತೇಳಿ ಬಜ್ರ ಬಂಜಾರ ಭವನದಲ್ಲಿ ಒಂದು ಸಭೆಯನ್ನು ಕರೆದಿದ್ವಿ. ಸರಿಸುಮಾರು ಎರಡೂವರೆ ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಬಂದಂಥ ಜನಗಳ ಒಂದೇ ಅಭಿಪ್ರಾಯ ಆಗಿತ್ತು, ನೀವು ಇಂಡಿಪೆಂಡೆಂಟಾಗಿ ನಿಂತ್ಕೋಬೇಕು ಅಂತೇಳಿ. ಹಾಗೇನೆ ಅವತ್ತೇ ನಿರ್ಧಾರ ಮಾಡಿದರು. ನಾನು ಯಾರೇ ಕೂಡ ಪ್ರಧಾನಮಂತ್ರಿ ಕೂಡ ಹೇಳಿದ್ರು, ನಾನು ವಾಪಸ್ ತಗೊಳ್ಳೋದಿಲ್ಲ, ನಾನು ಖಂಡಿತವಾಗೂ ನಿಂತೇ ನಿಲ್ತೀನಿ ಅಂತೇಳಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಜನಗಳಿಗೆ ಅನುಮಾನ ಕಾಡ್ತಾಯಿತ್ತು, ಇಲ್ಲ ಈಶ್ವರಪ್ಪನವರು ಪಕ್ಷದ ಕಟ್ಟಾಳು, ಪರಿವಾರದ ಒಂದು ನಿಷ್ಠಾವಂತ ಕಾರ್ಯಕರ್ತ, ಹಾಗಾಗಿ ಯಾವುದಾದ್ರೂ ಒಂದು ಕ್ಷಣದಲ್ಲಿ ಅವರು ವಾಪಸ್ ತಗೋಬೋದು ಅಂಥೇಳಿ ಸಾಕಷ್ಟು ಜನ ಇನ್ನೂ ಆ ಒಂದು ಆಸೆಯಲ್ಲೇ ಇದ್ದರು. ಆದರೆ ಅಮಿತ್ ಶಾ ಅವರು ಕೂಡ ಬರ್ಲಿಕ್ಕೆ ಕೇಳಿದ್ರು ಡೆಲ್ಲಿಗೆ. ಅವಾಗಲೂ ಕೂಡ ಪಕ್ಷದ ಹಿರಿಯರು ಕರೀತಾ ಇದ್ದಾರೆ ಅಂಥೇಳಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಾಗಿ ಹಿರಿಯರಿಗೆ ಗೌರವ ಕೊಡಬೇಕು ಅಂಥೇಳಿ ಡೆಲ್ಲಿಗೂ ಕೂಡ ನಾನು ಕೂಡ ಅವರೊಟ್ಟಿಗೆ ಹೋಗಿದ್ದೆ. ಶಿವಮೊಗ್ಗ ಬಿಡ್ತಾನೂ ಕೂಡ ಅವ್ರಿಗೆ ಕರೆ ಮಾಡಿದರು, ಬರ್ಲಿಕ್ಕೆ ಕೇಳಿದರು. ಹಾಗೆ ಬೆಂಗಳೂರು ಬಿಡ್ತಾ ಒನ್ ಅವರ್ ಫ್ಲೈಟ್ ಡಿಲೇ ಆಯಿತು, ಆದರೂ ಕೂಡ ಬರೋದು ತಡ ಆಗುತ್ತೆ ಅಂತ ಆಫೀಸಿಗೆ ಕರೆ ಮಾಡಿದಾಗ ಅವ್ರು ಇಲ್ಲ ಬನ್ನಿ ನೀವು ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿದೆ ಅಂತ ಹೇಳಿದರು. ಆದರೆ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಇಲ್ಲ ಸಿಗ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು ಅಂತ ಹೇಳಿ ಅಲ್ಲಿಂದ ಹಿರಿಯರಿಗೆ ಅವಮಾನ ಮಾಡಿ ಕಳಿಸಿದ್ದು ತಮಗೆಲ್ಲ ಗೊತ್ತಿದೆ. ಹಾಗೆಯೇ ಶಿವಮೊಗ್ಗ ನಗರದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರು ಹಾಗೆ ಗ್ರಾಮಾಂತರದ ರಾಮಣ್ಣ ಶೆಟ್ಟಿ ಪಾರ್ಕ್ ಅಂದರೆ ಗಾಂಧಿ ಬಜಾರಿಂದ ಬಂದು ನೆಹರು ರೋಡಿಂದ ಬಂದು ಗೋಪಿ ಸರ್ಕಲಲ್ಲಿ ಒಂದು ಬೃಹತ್ ಸಭೆಯ ಮೂಲಕ ಒಂದು ನಾಮಪತ್ರನ ಸಲ್ಲಿಸಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ನಾವು ಕೂಡ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಇಪ್ಪತ್ತು ಜನ ಕಾರ್ಯಕರ್ತರ ರೀತಿ ನಾವು ಸಭೆಯನ್ನು ಕೂಡ ಮೊನ್ನೆ ಮಾಡಿ ಅದರಲ್ಲೂ ಕೂಡ ಯಶಸ್ವಿಯಾದ್ವಿ. ಈಗ ಬೂತಿಂದ ಪ್ರತಿಯೊಬ್ಬ ಮನೆಗಳಿಗೆ ಹೋಗಿ ಜನಗಳನ್ನು ಒಂದು ಈ ಒಂದು ನಾಮಿನೇಷನ್ ಕಾರ್ಯಕ್ರಮಕ್ಕೆ ಕರೀತಾ ಇದ್ದೀವಿ. ಸರಿಸುಮಾರು ಇಪ್ಪತ್ತೈದು ಸಾವಿರ ಜನ ನಿರೀಕ್ಷೆ ಇದೆ. ಅಂದರೆ ಶಿವಮೊಗ್ಗ ನಗರ ಮಾತ್ರ ಅಲ್ಲ, ಇಡೀ ಶಿವಮೊಗ್ಗ ಜಿಲ್ಲೆಯಿಂದ ಬೈಂದೂರು, ಶಿಕಾರಿಪುರ, ಶಿರಾಳಕೊಪ್ಪ, ಹೊಸನಗರ, ತೀರ್ಥಹಳ್ಳಿ, ಸಾಗರ, ಸೊರಬ ಎಲ್ಲ ಕಡೆಯಿಂದ ಒಟ್ಟು ನಮ್ಮ ಏನು ಲೋಕಸಭಾ ಕ್ಷೇತ್ರ ಬರುತ್ತೋ ಎಲ್ಲ ಕಡೆಯಿಂದನೂ ಈಗ ಜನಗಳನ್ನು ನಾವು ಕರಿತಾ ಇದ್ದೀವಿ. ನಾವು ಕರಿತಾ ಇದ್ದೀವಿ ಅಂತ ಹೆಚ್ಚ ಹೆಚ್ಚಿಗೆ ಹೇಳೋದಕ್ಕಿಂತ ಅವರೇ ವೈಯಕ್ತಿಕವಾಗಿ ನಾವು ಖಂಡಿತ ಬಂದೇ ಬರ್ತೀವಿ, ಈಶ್ವರಪ್ಪನವ್ರ ಬೆಂಬಲಕ್ಕೆ ನಿಂತೇ ನಿಲ್ತೀವಿ. ಅನ್ಯಾಯ ಆಗಿದೆ, ಒಬ್ಬ ಪಕ್ಷ ಕಟ್ಟದಂಥ ಹಿರಿಯ ವ್ಯಕ್ತಿಗೆ ಅನ್ಯಾಯ ಆಗಿದೆ. ಇವತ್ತೇನು ಭಾರತೀಯ ಜನತಾ ಪಕ್ಷದಲ್ಲಿ ಇವತ್ತು ಕುಟುಂಬ ರಾಜಕಾರಣ ನಡೀತಾ ಇದೆ, ಅದರ ವಿರುದ್ಧವಾಗಿ ನಿಂತು ಸಾಕಷ್ಟು ಜನ ಕಾರ್ಯಕರ್ತರಿಗೆ ಒಂದು ನ್ಯಾಯವನ್ನು ಕೊಡಿಸೋ ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನು ಮಾಡ್ತಿದ್ದಾರೆ. ಪಕ್ಷ.